ದಯವಿ ಚಪ್ಪಾಣಿಯಲ್ಲಿ ಇನ್ನು ಮುಂದೆ ನಡೀತಕ್ಕಂತ ನಮ್ಮ ಶೈಕ್ಷಣಿಕ ಕಾರ್ಯಕ್ರಮಗಳಿಗೆ ಅವರು ಒಳ್ಳೆ ಮನ್ಸು ಮಾಡಿ ಎಲ್ಲ ಕಾರ್ಯಕ್ರಮಗಳೂ ಸಹ ನಮ್ಗೆ ಅನುಕೂಲವನ್ನ ಮಾಡಿಕೊಡ್ಲಿ ಅಂತ ಹೇಳ್ಬಿಟ್ಟು ಅವರಲ್ಲಿ ಕೇಳ್ಕೊಳ್ತಾ ಇದ್ದೀವಿ ನಂತರದ ಒಂದು ಸನ್ಮಾನ ಜಗನಾಥ್ ಸರ್ ಅವರು ಕೂತ್ಕೊಳ್ತಾ ಇದೆ ಜಯರಾಮ್ ರೆಡ್ಡಿ ಸರ್ ಅಭಿನಯ ಂತಹ ಕಾರ್ ಮೇಲೆ ಇರ್ತಕ್ಕಂತ ಗುರುಗಳಿಗೆ ಮತ್ತು ನಮ್ಮ ನೆಚ್ಚಿನ ಹಿರಿಯರಿಗೂ ಎಲ್ಲರಿಗೂ ಮಕ್ಕಳಿಗೂ ಒಂದು ಸುತ್ತ ಈ ದಿನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ತಾಯಿಲೂರು ಹೋಗಲಿ ಕ್ರೀಡಾ ಮಟ್ಟ ಮಲಾಯಕ್ ಮಹಿಳೆಯಲ್ಲಿ ಆಚರಿಸಿದ್ದಾರೆ ಈ ದಿನ ಮಕ್ಕಳಲ್ಲಿ ಒಂದು ಹಬ್ಬ ಆಚರಣೆ ಇದ್ದಂಗೆ ಇದೆ ಖುಷಿ ಇದು ಈ ಮಕ್ಕಳಲ್ಲಿ ತುಂಬಾ ಕತ್ತಿರುವವರು ಎಲ್ಲರಿಗೂ ಸಮಾನ ಬಹುಮಾನವನ್ನು ನೀಡ್ತಾ ಇದ್ದಾರೆ ನಮ್ಮ ಟೀಚರ್ಸ್ ಹೆದ್ದಿರೋರಿಗೆ ಅದ್ದೂರಿಯಾಗಿ ಅವರು ತಕ್ಕಂಗೆ ಅವರಿಗೆ ಎಲ್ರಿಗೂ ಮಾಡ್ತಾ ಇದ್ದಾರೆ ಅವರು ತುಂಬಾ ಸಂತೋಷವಾಗಿದೆ ಮಕ್ಕಳಿಗೆ ತುಂಬಾ ಸಂತೋಷ ಈ ದಿನ ಇದಕ್ಕೆಲ್ಲ ಇಷ್ಟು ಹೋದ್ಲಿ ಮಟ್ಟದಲ್ಲಿ ಕಷ್ಟಪಟ್ಟು ಮೂರು ದಿವಸ ಮಾಡಿದ್ದಾರೆ ತುಂಬಾ ಕಷ್ಟ ಆದರೂ ಇಂತಹ ಎಲ್ಲ ಮಾಡಿರುವುದಕ್ಕೆ ನಮ್ಮ ಎಲ್ಲ ಟೀಚರ್ಸ್ಗಳಿಗೂ ಮೇಡಮ್ ಅವರಿಗೂ ತುಂಬಾ ಧನ್ಯವಾದಗಳು ಇದು ಇಂತ ಕ್ರೀಡಾ ಇಂಥ ಶಿಕ್ಷಣ ನಮ್ಮ ಸರ್ಕಾರಿ ಬೋರ್ಡ್ ಶಾಲೆಯಲ್ಲಿ ತಾಲೂಕು ಮಟ್ಟ ಓಬಿ ಮಟ್ಟ ಗುರುಸ್ತಾ ಇದ್ದಾರೆ ಓಬಿ ಮಟ್ಟದಿಂದ ತಾಲೂಕು ಮಟ್ಟ ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟ ಜಿಲ್ಲಾ ಮಟ್ಟದಿಂದ ಸ್ಟೇಟ್ ಲೆವೆಲ್ ಇಂತ ಮಕ್ಕಳೆಲ್ಲ ಇದು ಒಂದು ವಿದ್ಯಾಭ್ಯಾಸ ಮಕ್ಕಳಿಗೆ ಇದೆಲ್ಲ ತಾವು ಸ್ವಲ್ಪ ಚೆನ್ನಾಗಿ ಓದಬೇಕು ಸ್ಪೋರ್ಟ್ಸ್ ಅಲ್ಲಿ ಇರಬೇಕು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಒಬ್ಬರು ಡಾಕ್ಟರ್ ಆಗಬೇಕು ಒಬ್ಬರು ಸ್ಪೋರ್ಟ್ಸ್ ಎಲ್ಲ ಮಾಡಿದ್ರೆ ಪೊಲೀಸ್ ಆಗ್ಬೋದು ಇನ್ಸ್ಪೆಕ್ಟರ್ ಆಗ್ಬೋದು ಮಿಲಿಟರಿ ಎಲ್ಲ ಆಗ್ಬೋದು ಅದಕ್ಕೆಲ್ಲ ನಾವು ಹೋಗ್ಬೇಕಾದ್ರೆ ಇದೆಲ್ಲ ನಿಮ್ ಗುರಿ ಇರಬೇಕು ಒಂದು ಗುರಿ ಓದಬೇಕು ಕಷ್ಟ ಮುಂದಿನ ಭವಿಷ್ಯ ನಾವು ಈ ತರ ಮಾಡಬೇಕು ನೀವು ಇನ್ನು ಒಂದೇ ಪೊಸಿಷನ್ ಟೀಚರ್ಸ್ ಐ ಎಸ್ ಡಾಕ್ಟರ್ ಎಲ್ಲ ಆಗ್ತೀರಿ ಆವಾಗ ಇವಾಗ ನಾವು ನಮ್ಮ ಟೀಚರ್ಸ್ ಎಲ್ಲ ತಿಳ್ಕೊಬೇಕು ಆವಾಗ ನೀವು ಇಂಥ ಕೆಲಸ ಎಲ್ಲ ಮಾಡಬೇಕು ಇದೆಲ್ಲ ಮಾಡಿದ್ರೆ ಅದು ಒಂದು ಪಾಪ್ಯುಲರ್ ಆಗುತ್ತೆ ಎಲ್ರಿಗೂ ಒಂದು ಮಕ್ಕಳಿಗೆ ಹ್ಯಾಪಿ ಇವಾಗ ನಮ್ಮ ಟೀಚರ್ಸ್ ನಮ್ಮ ಹಿರಿಯರು ಜಗ್ಗನ್ ಅವರು ಇವಾಗ ಎಂತ ಕೆಲಸ ಮಾಡಿದ್ದಾರೆ ಅಂತ ಕೆಲಸ ನೀವು ದೊಡ್ಡವರಾದ ಮೇಲೆ ನೀವು ಮಾಡ್ಬೇಕು ಅವಾಗ ಇದೆಲ್ಲ ಜ್ಞಾಪಕ ಬರ್ಬೇಕು ಅಂತ ಈ ನಾಲ್ಕು ಮಾತನ್ನು ಮಾತಾಡಿ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಪ್ರಥಮ ಸ್ಥಾನ ನಾಲ್ಕು ಜನ ಮಕ್ಕಳು ಬರ್ಬೇಕಿದ್ರೆ ಇಲ್ಲ ಅವರ ಶಿಕ್ಷಕರು ಪ್ರಭುಜಿ ಜಿ ಎಸ್ ಎಸ್ ತಾಯಿಲವರು ನಾಲ್ಕು ಜನ ಇದ್ರೆ ಫಸ್ಟ್ ಪ್ಲೇಸ್ ಮೇಡಮ್ ಸ್ಥಾನ ಧವನ್ ಮತ್ತು ತಂಡ ಡೆಲ್ಲಿ ಪಬ್ಲಿಕ್ ಶಾಲೆ ಎಂಎನ್ ಅಲ್ಲಿ ರವಿ ಸರ್ ಅಥವಾ ಮಕ್ಕಳಿಗ ತಗೋಬೇಕು ಬಾಲಕಿರಿ ಅಂಡ್ರೆಡ್ ಕೋಟಿ ಜಾನಿ ಸಿಟಿಜನ್ ತಾಯಿರುಕ É, não é?